ದೇಶದಲ್ಲಿ ಎಷ್ಟೇ ಕಠಿಣ ಕಾನೂನುಗಳು ಜಾರಿ ಮಾಡಿದರೂ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ನಿರಂತರ ದೌರ್ಜನ್ಯಗಳು ನಡೆಯುತ್ತಲೇ ಇವೆ. ನ್ಯಾಯಾಲಯಗಳು ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ದೌರ್ಜನ್ಯಗಳಾದರೆ ತ್ವರಿತ ಶಿಕ್ಷೆ ಪ್ರಕಟಿಸುವಂತಾಗಬೇಕಾಗಿದೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ಪಟ್ಟಣದಲ್ಲಿ ಹಾಡಹಗಲೇ ಮಗುವಿನ ಮೇಲೆ ದೌರ್ಜನ್ಯ ನಡೆದಿದೆ. ಈ ಪ್ರಕರಣ ಸೂಕ್ಷ್ಮವಾಗಿರುವುದರಿಂದ ನಾನು ದೌರ್ಜನ್ಯಕ್ಕೆ ಒಳಗಾದ ಮಗುವಿನ ವಿಚಾರ ಹೇಳುವುದಿಲ್ಲ ಮತ್ತು ಹೇಳಬಾರದೆಂದು ಕಾನೂನಿನಲ್ಲಿ ತಿಳಿಸಲಾಗಿದೆ. ಮುಂದೆ ಈ ರೀತಿಯ ಘಟನೆಗಳು ನಡೆಯಬಾರದು. ಪಾಲಕರು ಎಚ್ಚೆತ್ತುಕೊಳ್ಳಬೇಕು. ನಿಮ್ಮ ಮಕ್ಕಳ ಬಗ್ಗೆ ಜಾಗೃತಿ ವಹಿಸಬೇಕು. ಏನಾಗಿದೆ ಅಂದರೆ, ಏಪ್ರಿಲ್ ಐದನೇ ತಾರೀಕು ಮಧ್ಯಾಹ್ನ ಕಾರಟಗಿಯಲ್ಲಿ ಬೇಕರಿಗೆ ಸುಮಾರು ಐದು ವರ್ಷದ ಮಗು ಹೋಗಿದೆ. ಸಹಜವಾಗಿ ಬೇಕರಿಯ ಬಗ್ಗೆ ಚಿಕ್ಕ ಮಕ್ಕಳಿಗೆ ಆಕರ್ಷಣೆ ಇರುತ್ತೆ. ತಿಂಡಿ ತಿನಿಸುಗಳ ಬಗ್ಗೆ ಮಕ್ಕಳಿಗೆ ಆಸೆ ಇರುತ್ತೆ. ಅದೇ ರೀತಿ ಈ ಮಗು ಕೂಡ ಬೇಕರಿಗೆ ಹೋಗಿರುತ್ತದೆ. ಆದರೆ ಬೇಕರಿಯಲ್ಲಿರುವ ಸುಮಾರು ಐವತ್ತು ವರ್ಷದ ಮೊಹಮ್ಮದ್ ಎನ್ನುವ ಮಾಲೀಕ ಆ ಮಗುವಿನ ಬಗ್ಗೆ ಅನುಚಿತ ವರ್ತನೆ ತೋರಿದ್ದಾನೆ. ಮಗುವಿನ ಜೊತೆ ಅಸಭ್ಯವಾಗಿ ವರ್ತನೆ ತೋರಿದ್ದಾನೆ. ಈ ವಿಚಾರ ಹೇಗೋ ಮಗುವಿನ ಪಾಲಕರಿಗೆ ತಿಳಿದು ಬಿಟ್ಟಿದೆ. ನಂತರ ಬೇಕರಿ ಹತ್ತಿರ ದೊಡ್ಡ ಗಲಾಟೆ ನಡೆದಿದೆ. ನೂರಾರು ಜನ ಬೇಕರಿ ಹತ್ತಿರ ಸೇರಿದ್ದರು. ವಿಷಯ ತಿಳಿಯುತ್ತಿದ್ದಂತೆ ಪೊಲೀಸರ ಸ್ಥಳಕ್ಕೆ ಬಂದು ಆರೋಪಿಯನ್ನು ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಯಾವಾಗ ಆರೋಪಿಯನ್ನು ಪೊಲೀಸ್ ಠಾಣೆಗೆ ಕರೆತರಲಾಯಿತೋ, ವಿಷಯ ತಿಳಿಯುತ್ತಿದ್ದಂತೆ ಠಾಣೆ ಹತ್ತಿರ ಕೂಡ ನೂರಾರು ಜನರು ಜಮಾಯಿಸಿಬಿಟ್ರು. ಜನರು ಆಕ್ರೋಶ ಭರಿತರಾಗಿರುವುದು ಗಮನಿಸಿದ ಪಿಐ ಸುಧೀರ್ ಬೆಂಕಿಯವರು ಮುಂಜಾಗ್ರತಾ ಕ್ರಮವಾಗಿ ಠಾಣೆಯ ಹತ್ತಿರ ರಿಸರ್ವ್ ವ್ಯಾನ್ ತರಿಸಿ ಯಾರು ಕೂಡ ಠಾಣೆಯ ಹತ್ತಿರ ಜಮಾಯಿಸದಂತೆ ಹಾಗೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರ ವಹಿಸಿದರು. ನಂತರ ಪ್ರಕರಣ ದಾಖಲು ಮಾಡಿಕೊಂಡು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ನಮ್ಮ ಕಾರಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ ಕಾರಟಗಿ ತಾಲೂಕಿನಲ್ಲಿ ಈಗ ನಡೆದ ಘಟನೆ. ಈಗ ಸಣ್ಣ ಸಣ್ಣ ಹುಡುಗರು ಬೇಕ್ರಿಗೆ ಹೋದ್ರೆ ಇವ್ರು ಕೇಳಲಿಂದ ಬಂದು ಬೇಕ್ರಿ ಮಾಡಿ.
ಇಂಥವ್ರನ್ನ ಯಾರು ಕಣ್ಸವಲ್ರು. ಪ್ರೆಸ್ ರಿಪೋರ್ಟರ್ ಸುಮ್ಮನೆ ಆಗ್ಬಿಟ್ರೆ ಯಾರು ಕಿವಿ ಹಾಕಿನವಲ್ರು. ಹೇಳೋರಿಲ್ಲ ಕೇಳೋರಿಲ್ದಂಗೆ ಆಯ್ತು. ಇವ್ರಿಗೆ ಏನು ಒಂದು ಕಠಿಣವಾದ ಶಿಕ್ಷೆ ಕೊಡ್ಬೇಕು. ನಾ- ಇದಕ್ಕೆ ಯಾರು ವರ್ಣಪ್ಪ, ಯಾವ ಸಣ್ಣ ಹುಡ್ರನ್ನ ನಾವು ಇದಕ್ಕೆ ಕಳಿಸ್ಬಾರ್ದು ಬೇಕರಿಗೆ. ಹೊರಗಡೆ ಹೆಂಗ್ ಅಡ್ಡಾಡ್ಬೇಕು ನಾವು? ಸಣ್ಣ ಸಣ್ಣ ಮಕ್ಕಳು ಹೆಂಗ್ ಕಳಿಸ್ಬೇಕು, ಹೆಂಗ್ ಅಡ್ಡಾಡ್ಬೇಕು? ಆಯ್ತಣ್ಣ, ಮತ್ತೇನು ಹೇಳ್ಕೊಂಡು ಬಾಯಿಗೆ ಹೊಲ್ಸ್ ಬರ್ತಾವ.